ಹರಿ ಓಂ. ಎಲ್ಲರಿಗೂ ನಮಸ್ಕಾರ. ಸಂಸ್ಕಾರ, ಸಂಘಟನೆ, ಸೇವೆ ಎಂಬ ಧ್ಯೇಯೋದ್ದೇಶಗಳನ್ನು ಇಟ್ಕೊಂಡು ಕಳೆದ ಹದಿನಾರು ವರ್ಷಗಳಿಂದ ಸ್ವಾಮಿ ವಿವೇಕಾನಂದ ಯೋಗ ಶಿಕ್ಷಣ ಸಮಿತಿ ಹೊಸಕೋಟೆ ವಿವೇಕಾನಂದ ಶಾಲಾ ಆವರಣದಲ್ಲಿ ಯೋಗ ತರಗತಿಗಳನ್ನು ಉಚಿತವಾಗಿ ನಡೆಸ್ಕೊಂಡು ಬರ್ತಾ ಇದೆ. ಈ ವರ್ಷ ರಥಸಪ್ತಮಿಯ ಪ್ರಯುಕ್ತ ನೂರೆಂಟು ಸೂರ್ಯ ನಮಸ್ಕಾರಗಳನ್ನು ಬರುವ ಐದನೇ ತಾರೀಕು ಬುಧವಾರ ಬೆಳಗ್ಗೆ ಐದು ಮುಕ್ಕಾಲಿಗೆ ಪ್ರಾರಂಭ ಮಾಡಿ ಏಳು ಗಂಟೆಯವರೆಗೂ ಇದನ್ನು ಅಭ್ಯಾಸ ಮಾಡ್ತೀವಿ. ಈ ಅಭ್ಯಾಸಕ್ಕೆ ಈಗ ಹೊಸದಾಗಿ ಬರ್ಬೋದು ಅಥವಾ ಈಗ ಅಭ್ಯಾಸ ಮಾಡುತ್ತಾ ಮಾಡ್ತಾ ಇರ್ತಕ್ಕಂಥ ನಮ್ಮ ಸಮಿತಿಯ ಹೊಸಕೋಟೆ ಪ್ರಧಾನ ಸಮಿತಿಯಲ್ಲಿ ಅಭ್ಯಾಸ ಮಾಡ್ತಾ ಇರ್ತಕ್ಕಂಥ ಆರು ಶಾಖೆ, ಆರು ಬ್ಯಾಚ್ಗಳು ಜೊತೆಗೆ ಶಿರ್ಡಿ ಸಾಯಿಬಾಬಾ ದೇವಸ್ಥಾನದ ಶಾಖೆ, ಹಾಗೆ ಧರ್ಮರಾಯ ಸ್ವಾಮಿ ದೇವಸ್ಥಾನದ ಶಾಖೆ, ನಿಸರ್ಗ ಬಡಾವಣೆಯ ಶಾಖೆ, ಹೊಸಕೋಟೆಯಲ್ಲಿರುವಂತಹ ಯೋಗ ಬಂಧುಗಳು ಮತ್ತು ಇತರೆ ಸಂಘ ಸಂಸ್ಥೆಗಳು ಅವರನ್ನೆಲ್ಲ ಸಹ ಆಹ್ವಾನ ಮಾಡಿದ್ದೀವಿ. ಎಲ್ಲ ಯೋಗ ಬಂಧುಗಳು ಬಂದು ಆ ದಿವಸ ಪತ್ತಿ ಕಲಾಮಂಟಪ ಈ ಒಂದು ಶಾಲೆಯ ಆವರಣದಲ್ಲಿ ಹೊಸದಾಗಿ ನಿರ್ಮಿಸಿದ್ದಾರೆ. ಅದರಲ್ಲಿ ಅಭ್ಯಾಸದಲ್ಲಿ ಭಾಗವಹಿಸಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ನಮಸ್ಕಾರ, ನಾನು ದತ್ತಾತ್ರೇಯ, ವಿವೇಕಾನಂದ ಯೋಗ ಶಿಕ್ಷಣ ಕೇಂದ್ರದ ಸದಸ್ಯನಾಗಿ ಕೆಲವಾರು ವರ್ಷಗಳಿಂದ ಕೆಲಸ ಮಾಡ್ತಿದ್ದೇನೆ. ಈಗ ನಾವು ಐದನೇ ತಾರೀಕು ರಥಸಪ್ತಮಿ ಪ್ರಯುಕ್ತ ಸೂರ್ಯ ನಮಸ್ಕಾರವನ್ನು ಹಮ್ಮಿಕೊಂಡಿದ್ದೇವೆ. ರಥಸಪ್ತಮಿ ಅಂದರೆ ಸೂರ್ಯ ಪಥ ಬದಲಾಯಿಸ್ತಕ್ಕಂಥ ಕಾಲ. ಅದಿತಿ ಮತ್ತು ಕಶ್ಯಪ ಬ್ರಹ್ಮರ ಮಗನಾದ ಸೂರ್ಯ ಅಂದೇ ಹುಟ್ಟಿದ ಅನ್ನೋ ಒಂದು ಪ್ರತೀತಿ ಇದೆ. ಅದರ ಜೊತೆಗೆ ನಮ್ಮ ವಾತಾವರಣ ಕೂಡ ಬದಲಾಗ್ತಾ ಹೋಗುತ್ತೆ. ಅವತ್ತಿನ ದಿನ ನಮ್ಮಲ್ಲಿ ಹೋಮ ಇಟ್ಕೊಂಡಿರ್ತೇವೆ, ಯಜ್ಞ ನಡೆಯುತ್ತೆ, ಋತ್ವಿಕರಿಂದ ಯಜ್ಞ ನಡೆಯುತ್ತೆ. ಅವತ್ತು ನಮ್ಮಲ್ಲೂ ಕೆಲವರೆಲ್ಲ ಆಸಕ್ತರು ಭಾಗಿಯಾಗ್ತಾರೆ. ಅದರಲ್ಲಿ ಭಾಗಿಯಾದ ನಂತರ ನಾವು ನೂರ ಎಂಟು ಸೂರ್ಯ ನಮಸ್ಕಾರಗಳನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ಎಲ್ಲರೂ ಆಗಮಿಸಿ ಸಭಾ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ನಮಸ್ಕಾರ.
ಸಮಸ್ತ ಬಾಂಧವರಿಗೆ ಪ್ರೀತಿಯ ನಮಸ್ಕಾರ. ಸ್ವಾಮಿ ವಿವೇಕಾನಂದ ಯೋಗ ಶಿಕ್ಷಣ ಸಮಿತಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಹೊಸಕೋಟೆನಲ್ಲಿ ತಲೆ ಎತ್ತಿ ಹದಿನಾರು ವಸಂತಗಳನ್ನ ಪೂರೈಸಿದೆ. ಬೃಹತ್ ಯೋಗ ಕೇಂದ್ರ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಗ್ರಾಮಾಂತರ ಜಿಲ್ಲೆನಲ್ಲಿ ಈ ಒಂದು ದೊಡ್ಡ ಯೋಗ ಕೇಂದ್ರ ಎಲ್ಲೂ ನೋಡೋದಕ್ಕೂ ಸಿಗಲ್ಲ. ಮತ್ತೊಂದು ವಿಶೇಷ ಏನಂತ ಅಂದ್ರೆ, ಉಚಿತವಾಗಿ ಹದಿನಾರು ವರ್ಷಗಳಿಂದ ಸಮಾಜದ ಆರೋಗ್ಯಕರ ದೃಷ್ಟಿ ಮತ್ತು ಸದೃಢವಾದ ಸಮಾಜವನ್ನು ಕಟ್ಟೋದಕ್ಕೆ ಯೋಗವನ್ನು ಸಾರ್ವಜನಿಕವಾಗಿ ಪ್ರತಿಯೊಬ್ಬರಿಗೂ ಉಚಿತವಾಗಿ ನೀಡ್ತಾ ಬಂದಿದೆ.
ಆರೋಗ್ಯ ಮತ್ತು ಅದ್ರ ಜೊತೆಗೆ ಆಹಾರದ ಪದ್ಧತಿನೂ ಸಹ ನಾವು ಅಳವಡಿಸ್ಕೊಂಡಾಗ ಆರೋಗ್ಯಕರವಾದ ಸಮಾಜನ ನಾವು ಕಟ್ಟೋದಕ್ಕೆ ಸಾಧ್ಯವಾಗುತ್ತೆ. ಹಾಗಾಗಿ ಎರಡು ಸಾವಿರದ ಒಂಬ ಎರಡು ಸಾವಿರದ ಒಂಬತ್ತರಲ್ಲಿ ಪ್ರಾರಂಭ ಆದಂಥ ಈ ಯೋಗ ಕೇಂದ್ರ ಇಂದಿಗೆ ಹದಿನಾರು ವಸಂತಗಳಿಗೆ ಪಾದಾರ್ಪಣೆ ಮಾಡ್ತಾ ಇದೆ. ಸಾರ್ವಜನಿಕರು ಏನಿದ್ದಾರೆ ನಿಮ್ಮಲ್ಲಿ ಕಳಕಳಿಗೆ ನಾನು ಕೇಳ್ಕೊಳ್ಳೋದು ಏನಂತ ಅಂದರೆ, ಈ ಉಚಿತವಾಗಿ ನೀಡುವಂಥ ತರಬೇತಿನ ಮತ್ತು ಈ ಯೋಗ ಬಗ್ಗೆ ಮಾಹಿತಿನ ದಯವಿಟ್ಟು ಉಪಯೋಗಿಸ್ಕೊಳ್ಳಿ ಅಂತ ಕೇಳ್ತೀನಿ. ಬೆಳಿಗ್ಗೆ ಐದು ಗಂಟೆಗೆ ಪ್ರಾರಂಭ ಆದಂತಹ ಈ ಯೋಗ ಬೆಳಗ್ಗಿನ ಜಾವ ನಾಲ್ಕು ಬ್ಯಾಚನ್ನು ಪೂರ್ಣಗೊಳಿಸಿ ಎಂಟು ಗಂಟೆವರೆಗೂ ಆ ಕಾಲಮಿತಿಯಲ್ಲಿ ನಡೀತಾ ಬರ್ತದೆ. ಹಾಗೆ ಸಂಜೆಗೆ ಬಂದರೆ ನಿಮಗೆ ಎರಡು ಬ್ಯಾಚು ಸಿಗುತ್ತೆ. ಮಾತೆಯರಿಗೆ ಸಂಜೆ ಪ್ರತ್ಯೇಕವಾಗಿ ಇದೆ. ಈ ಯೋಗವನ್ನು ಉಚಿತವಾಗಿ ಎಲ್ಲರಿಗೂ ಮುಟ್ಟಬೇಕು ಅನ್ನೋ ಒಂದು ಏಕೈಕ ದೃಷ್ಟಿಯಿಂದ ನಾಲ್ಕು ದಿಕ್ಕಿನಲ್ಲಿ ಇದು ಪ್ರಾರಂಭ ಮಾಡಿದೆ. ಜಿಲ್ಲೆ ಯಾರು ಹೋದ್ರೆ ನಾಲ್ಕು ಜಿಲ್ಲೆಗೆ ಸಿಗ್ತೀವಿ. ಕೋಲಾರ ಜಿಲ್ಲೆಗೆ ಪಾದಾರ್ಪಣೆ ಆಗಿದೆ, ಬೆಂಗಳೂರು ನಗರಕ್ಕೆ ಪಾದಾರ್ಪಣೆ ಆಗಿದೆ, ಚಿಕ್ಕಬಳ್ಳಾಪುರ ಜಿಲ್ಲೆಗಿದ್ದೀವಿ, ಗ್ರಾಮಾಂತರ ಜಿಲ್ಲೆನಲ್ಲಿ ಹಾಲಿ ಇದ್ದೀವಿ. ಸಾಕಷ್ಟು ಸಂಖ್ಯೆಯಲ್ಲಿ ಇದ್ರ ಉಪಯೋಗ ಪಡ್ಕೊಳ್ತಾ ಇದ್ದಾರೆ. ಈಗಾಗಲೇ ನಿಮಗೆ ಗೊತ್ತಿದೆ, ಒಂದು ಯೋಗ ಬೇಕು ಅಂತ ಅಂದ್ರೆ ಯೋಗ ಶಿಕ್ಷಕರು ಸಿಗಲ್ಲ. ನಾವೇ ಹೋಗ್ಬೇಕು ಅವ್ರ ಹತ್ರಕ್ಕೆ ಅಂತ ಅಂದ್ರೆ ಅವ್ರ ಸಂಭಾವನೆ ಇಲ್ದೇ ಹೇಳ್ಕೊಡಲ್ಲ. ಬೇರೆ ಇತರೆ ಕೇಂದ್ರಗಳಿದಾವೆ, ಎಲ್ಲವೂ ಅದಕ್ಕೊಂದಷ್ಟು ಶುಲ್ಕನ ಭರಿಸ್ತದೆ. ಈ ಜಿಲ್ಲೆನಲ್ಲಿ ಏಕೈಕ ಉಚಿತ ಕೇಂದ್ರ ಅಂತ ಏನಾದರೂ ನೋಡೋದಕ್ಕೆ ಸಿಗ್ತದೆ ಅಂತ ಅಂದ್ರೆ ನಮ್ಮ ವಿವೇಕಾನಂದ ಯೋಗ ಶಿಕ್ಷಣ ಸಮಿತಿ ಹೊಸಕೋಟೆ ಹೃದಯ ಭಾಗದಲ್ಲಿ ಈ ಕೇಂದ್ರ ಇದೆ. ಯಾರು ಬೇಕಿದ್ರು ಇದ್ರದ್ದು ಸದುಪಯೋಗನ ಪಡ್ಸ್ಕೊಳ್ ಪಡ್ಕೊಳ್ಬೋದು ಅಂತ ನಾನು ಕೇಳ್ಕೊಳ್ತೀನಿ. ಹಾಗೆ ಬರುವಂಥ ಐದನೇ ತಾರೀಕು ರಥಸಪ್ತಮಿ ವಿಶೇಷವಾದ ದಿನ, ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಈ ನಮ್ಮ ವಾತಾವರಣದಲ್ಲೂ ಸಹ ಚುಮ್ಮು ಚುಮ್ಮು ಚಳಿನ ಬದಿಗೊತ್ತಿ ಸೂರ್ಯ ಪಥವನ್ನು ಬದಲಾಯಿಸುವಂಥ ಸಂದರ್ಭದಲ್ಲಿ ಸೆಕೆಗೆ ನಾವು ಅಣಿಯಾಗ್ತೀವಿ. ಇದ್ರದ್ದು ಕಾರ್ಯಕ್ರಮಕ್ಕೆ ಈಗಾಗಲೇ ಹೇಳಿರುವ ಹಾಗೆ ಸ್ನೇಹಿತರು, ಭಾನುವಾರ ಬುಧವಾರ ಐದನೇ ತಾರೀಕು ಬೆಳಿಗ್ಗೆ ಐದು ನಲವತ್ತೈದಕ್ಕೆ ಪ್ರಾರಂಭ ಆಗಿ ಏಳುವರೆವರೆಗೂ ಈ ಕಾರ್ಯಕ್ರಮ ನೆರವೇರ್ ನೆರವೇರ್ತದೆ. ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಸೂರ್ಯನ ಕೃಪೆಗೆ ಪಾತ್ರರಾಗಿ, ಹಾಗೆ ಅಲ್ಲಿಂದ ನಿರಂತರವಾಗಿ ನೀವು ಯೋಗನ ಅಭ್ಯಾಸನ ಪಡ್ಕೊಳ್ಳಿ, ಕಂಟಿನ್ಯೂ ಮಾಡಿ ಪ್ರಾರಂಭಗೊಳಿಸಿ ಅಂತ ಹೇಳ್ಕೊಳ್ತೀನಿ. ನಮಸ್ಕಾರ.
ನಮಸ್ಕಾರ, ನನ್ನ ಹೆಸರು ಆಂಜನಪ್ಪ ಅಂತ. ನಾನು ಸುಮಾರು ಹದಿನಾಲ್ಕು ವರ್ಷದಿಂದ ನಾನು ಯೋಗ ಮಾಡ್ಕೊಂಡಿದ್ದೀನಿ. ಈಗ ನಮ್ಮ ಸಂಸ್ಥೆಯಲ್ಲಿ, ಕೇಂದ್ರ ಸಂಸ್ಥೆಯಲ್ಲಿ ಸುಮಾರು ಯೋ ಆರು ಬ್ಯಾಚ್ಗಳು ಸದ್ಯಕ್ಕೆ ನಡೀತಾ ಇದೆ. ಇವಾಗ ಬೆಳಗ್ಗೆ ಐದು ಗಂಟೆಯಿಂದ ಒಂದು ಬ್ಯಾಚು, ಆರು ಐದೂವರೆಗೆ ಒಂದು ಬ್ಯಾಚು, ಆರು ಕಾಲ್ಗೆ ಒಂದು ಬ್ಯಾಚು, ಆರೂವರೆಗೆ ಒಂದು ಬ್ಯಾಚು, ಸಂಜೆ ಲೇಡೀಸ್ ಒಂದು ಎರಡು ಬ್ಯಾಚು ನಡೀತಾ ಇದೆ. ಇವಾಗ ಹೊಸದಾಗಿ ತಿರುಗಿ ನಾವು ಆರನೇ ತಾರೀಕಿಂದ ಸಂಜೆ ಆರೂವರೆಯಿಂದ ಏಳು ಮುಕ್ಕಾಲು ಬ್ಯಾಚು ನಡೀತಾ ಇದೆ. ಫ್ಯಾಕ್ಟ್ರಿಗಳಿಗೆ ಹೋಗ್ತಕ್ಕಂಥವ್ರು ಫಸ್ಟ್ ಶಿಫ್ಟ್ ಇರೋರು ಸಂಜೆ ಆರು ಮುಕ್ ಆರೂವರೆ ಬ್ಯಾಚ್ಗೆ ಬರ್ಬೋದು. ಈ ಸೆಕೆಂಡ್ ಶಿಫ್ಟ್ ಇರೋರು ಬೆಳಗ್ಗೆ ಆರೂವರೆ ಬ್ಯಾಚ್ಗೆ ಬರ್ಬೋದು. ಇದು ಆಲ್ಟರ್ನೇಟಿವ್ ಆಗಿ ಈ ಹೊಸ ಬ್ಯಾಚು ಎರಡೂ ನಡೀತಾ ಇದ್ದಾವೆ ಇದರಿಂದ. ಆಮೇಲೆ ಐದೂವರೆ ಬ್ಯಾಚಿನಲ್ಲಿ ಸುಮಾ ಮೇಡಮು ಅವರು ಎಮ್ ಎಸ್ ಸಿ ಮತ್ತು ಮಂಜೇಶ್ ಇಬ್ಬರೂ ಎಮ್ ಎಸ್ ಸಿ ಮಾಡ್ಕೊಂಡು ಇವಾಗ ಥೆರಪಿ ಕ್ಲಾಸ್ಗಳು ಮಾಡ್ತಾರೆ. ಯಾವ ಕಾಯಿಲೆಗಳಿಗೆ ಏನಿದೆ ಅಂತ ಒಂಥರ ಡಾಕ್ಟ್ರ್ ಇದ್ದಂಗೆ ಅವರು. ಅವರು ಇವಾಗೆಲ್ಲ ಯಾವ ಥರ ಯಾವ ಕಾಯಿಲೆಗೆ ಏನಿದೆ ಅದೆಲ್ಲ ಮಾಡ್ತಾಯಿದ್ದಾರೆ. ಐದೂವರೆ ಬ್ಯಾಚ್ಗಂತೂ ನಿಮ್ಗೆ ಜಾಗನೇ ಸಿಗ್ತಾ ಇಲ್ಲ, ಅಷ್ಟು ಇದ್ರಾಗೆ ಇದಿಗ್ತಿದೆ. ಭಾರಿ ಚೆನ್ನಾಗಿ ನಡೀತಾ ಇದೆ. ದಯವಿಟ್ಟು ಎಲ್ಲರೂ ಬಂದು ಇವಾಗ ಯೋಗ ಭವನದಲ್ಲಿ ಯೋಗಾನ ಪ್ರ ಪ್ರಾಕ್ಟೀಸ್ ಮಾಡಿ ಈ ಸೂರ್ಯ ನಮಸ್ಕಾರ ಯಜ್ಞದಲ್ಲಿ ಭಾಗವಹಿಸಿ ನೋಡೋಕ್ಕಾದ್ರೂ ಬನ್ನಿ. ಯಾಕೆಂತಂದ್ರೆ ಮಾಡಾಕ ಬರ್ದೇ ಇರೋರು ಮಾ ಬರ್ದಿರೋರು ಬಂದು ಈ ಸೂರ್ಯ ನಮಸ್ಕಾರಗಳನ್ನ ಯಾವ ಥರ ಮಾಡ್ತಾ ಇದ್ದಾರೆ, ಎಷ್ಟು ಜನ ಇದ್ದಾರೆ, ಯಜ್ಞಕುಂಡ ಇದೆ, ದಯವಿಟ್ಟು ಇದಾಗೆಲ್ಲ ಭಾಗವಹಿಸಿ, ಪ್ರಸಾದ ಇದೆ ಸ್ವೀಕರಿಸಿ, ಎಲ್ಲ ಅವತ್ತಿನ ದಿವಸ ಎಲ್ಲ ಪಾಲ್ಗೊಳ್ಬೇಕಂತ ತಮ್ಮಲ್ಲಿ ಕೇಳ್ಕೊತೀನಿ. ಧನ್ಯವಾದಗಳು.